ಬುಳ್ಳಣ್ಣ, ಬುಳ್ಳಣ್ಣ, ಓ ಬುಳ್ಳಣ್ಣ, ಬುಳ್ಳಣ್ಣ, ಬುಳ್ಳಣ್ಣ.
ಓ ಸುಬ್ರಾಯ, ಯಾಕೆ ಬಂದಪ್ಪ? ಕೂತ್ಕ ಕೂತ್ಕ ಕೂತ್ಕೊಳಪ್ಪ ಕೂತ್ಕ. ಏನೇನೇ ಇತ್ತೀಚೆಗೆ ಕಾಣಿಸೋದೇ ಇಲ್ಲಲ್ಲ ಸುಬ್ರಾಯ ನೀನು.
ಏನ್ ಮಾಡೋದು ಬುಳ್ಳಣ್ಣ, ಸಂಸಾರದ ತಾಪತ್ರೆಗಳು ಇರ್ತಾವಲ್ಲ, ಏನ್ ಮಾಡೋದು?
ನೀನ್ ಕಾಣಿಸೋದೇ ಇಲ್ಲ ಅಂದ್ರೆ ಏನು ಉತ್ತರನೇ ಕೊಡ್ಲಿಲ್ಲ. ಎಲ್ಲಿ ಮಗ ಎಲ್ಲಿದ್ದಾನೆ ಈಗ?
ಮಗ ಇಲ್ಲ ಬುಳ್ಳಣ್ಣ, ಈಗ ಇಲ್ಲಿಲ್ಲ.
ಹ್ಮ್
ಅವನು ಓದೆಲ್ಲ ಮುಗೀತು, ಅವನು ಮುಗ್ದು ಈಗ ಸೌದಿಗೆ ಹೋಗಿದ್ದಾನೆ. ಸೌದಿಗೆ, ಸೌದಿ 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 ಸೌದಿಗೆ, ಅಯ್ಯೋ ಸೌದಿಗೂ ಸೌದಿಗೆ ಹೋಗಿದ್ದಾನೆ.
ಹ್ಮ್ ಮಗ ಮಗ
ಸೌದಿ
ಹ್ಮ್ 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 ಸೌದೆಗೆ ಹೋಗಿದ್ದಾನ? ಹ್ಮ್. ಯಾಕೆ ಗ್ಯಾಸ್ ಎಲ್ಲ ಇಲ್ವಾ? ಮೋದಿಜಿ ಗ್ಯಾಸ್ ಎಲ್ಲ ತಗೊಂಡಿಲ್ವಾ? ಹ್ಮ್ ಸೌದೆಗೆ ಯಾಕೆ ಕೆಲ್ಸದ ಸುಬ್ರಾಯ ಈಗ? ಹ್ಮ್ ಗಾಳಿಲಿ ಮಳೆಲಿ ಹ್ಮ್ ಯಾಕೆ ಬೇಕು ಈಗ ಸೌದೆ? ಬೇಸಿಗೆಯಲ್ಲಿ ಸ್ವಲ್ಪ ಸೌದೆ ಸ್ಟಾಕ್ ಇಟ್ಕೋಬೇಕಪ್ಪ. ಹ್ಮ್
ಸೌದಿ ಸೌದಿಗೆ ಹೋಗಿರೋದು ಸೌದೆ ತರಕಲ್ಲ, ಸೌದೆ ತರಕಲ್ಲ, ಸೌದಿಗೆ, ಫಾರಿನ್ಗೆ, ಫಾರಿನ್ಗೆ, ಫಾರಿನು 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 ಫಾರಿನ್, ಯಾವ್ದಾದ್ರು ಒಂದಾದ್ರೂ ಹೋಗ್ಲಿ ಒಂದು.
ಹ್ಮ್ ಏನಾಯ್ತಮ್ಮ ನಿನ್ಗೆ?
ಏನಾಯ್ತು ಏನಾಯ್ತು?
ಹ ಒಬ್ಬನೇ ಮಗ ತೀರೋದ್ನ ಎಷ್ಟು ಗಟ್ಟಿ ಮನ್ಸು ಮಾಡಿ ಹೇಳ್ತಿದ್ಯ ಸುಬ್ರಾಯ.
ಹಾ, ಅಯ್ಯೋ, ಈ ಚಪ್ಪಲಿ ಸಹವಾಸ ಮಾಡಿ
ಆ ಒಬ್ಬ ಮಗನ್ನ ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿದ್ಯ ಸುಬ್ರಾಯ. ಹ್ಮ್ ನಿನ್ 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 ಮನ್ಸು ಆಗ್ಬೋದು ಕಣೆ. ಹ್ಮ್ ಇಷ್ಟು ಧೈರ್ಯದಲ್ಲಿ ಮಗ ತೀರೋದಂತ ಹೇಳ್ತಿದ್ದೆ ಅಂದ್ರ ನಿನ್ ಮನ್ಸು ಆಗ್ಬೋದು. ಯಾಕಂದ್ರೆ ಯಾರಿಗೂ ಭೂಮಿ ಶಾಶ್ವತ ಅಲ್ಲ.
ತೀರೋಗಿಲ್ಲ ಬುಳ್ಳಣ್ಣ, ತೀರೋಗಿಲ್ಲ. ಫಾರಿನ್ಗೆ ವಿಮಾನದಲ್ಲಿ ಹೋದ.
ಹ್ಮ್ ನಿಜ. ಹ್ಮ್
ವಿಮಾನ ವಿಮಾನದಲ್ಲಿ ಹೋದ. ಹೆಂಗೆ?
ಹ್ಮ್ ಹ್ಮ್
ಫಾರಿನ್ಗೆ ಫಾರಿನ್ಗೆ.
ಮಗ ತೀರೋಗಿದ್ ಬೇಜಾರಿಗೆ ಪಾಪ ಸುಬ್ರಾಯ ಮೆಂಟಾಗ್ಬಿಟ್ಟಿದ್ದಾನೆ, ಹುಚ್ಚಿಡ್ದಿದೆ. ಇರ್ಲಿ, ಅದನ್ನೆಲ್ಲ ಮನ್ಸಿಗೆ ಹಾಕಬೇಡ ಸುಬ್ರಾಯ. ಏನಾರ ಆಗ್ಲಿ ನಿನ್ ಮಗನ್ನ ದೇವ್ರ ಈಗ ದೇವ್ರೇ ಕೊಟ್ಟಿರೋದು, ದೇವ್ರೇ ತಗೊಂಡಿರೋದು, ಅದಕ್ಕೇನು ಮಾಡಂಗಿಲ್ಲ.
ಕಾಪಾಡಿ ಈ ಚಪ್ಪನ ಹತ್ರ ಆಗಲ್ಲ.
ಹ್ಮ್
ತೀರೋಗಿಲ್ಲ. ಫಾರಿನ್ಗೆ ಫಾರಿನ್ಗೆ, ಫಾರಿನು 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 ಫಾರಿನು.
ಹ್ಮ್ ಹ್ಮ್ ನೀನೇ ಸಾಯಿಸಿದ ಮಗನ?
ವಾ, ಈ ಚಪ್ಪನ್ ಸಹವಾಸ ನನಗೆ ಯಾಕೆ ಬೇಕಿತ್ತಪ್ಪ ದೇವ್ರೇ?
ಯಾಕ ಸಾಯ್ಸಕ್ ಹೋದ ಮಕ್ಕಳನ್ನ? ಕೆಲವ್ರು ಮಕ್ಳಿದ್ದೆ ಗೋಲಾಡ್ತಿದಾರೆ ಸುಬ್ರಾಯ, ನೀನ್ ಯಾಕೋ ಮಗನ ಸಾಯ್ಸಕ್ ಹೋದ? ಹ್ಮ್
ತೀರೋಗಿಲ್ಲ. Foreign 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 foreign. ಯಪ್ಪ,
ಹಾ ಏನ ಮುತ್ತ ಸುಬ್ರಾಯ, ನನಗೆ ಹೊಡಿಯಕ್ ಬರ್ತೀಯನ ನೀನ್? ಅದನ್ನ ಹೇಳ್ಬೇಕನ ಫಾರಿನ್ಗೆ ಹೋಗಿದ್ದಾನಂತ.
ಎಷ್ಟ್ ಸಲ ಹೇಳೋದು ನಾನು?
ನೀ ಸತ್ತೋಗಿದ್ದೀನಿ ಸತ್ತೋಗಿದ್ದಾನೆ ಅಲ್ಲಿ ಮಕ್ಳು ಏನೋ ಬೇಜಾರು ಮಾಡ್ತಾರಪ್ಪ, ಅದಕ್ಕೆ ಸಾಯಿಸ್ಬಿಡೋದ? ಹ್ಮ್ ಫಾರಿನ್ ಹೋಗಿದಾರ. ಹ್ಮ್ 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 ಆಮೇಲೆ ಇನ್ನೇನೋ ಕೇಳೋದು ಮತ್ತೆ.
ಫಾರಿನ್ ಹೋಗಿರೋದು, ಫಾರಿನ್.
ಹ್ಮ್ ಹೆಂಡತಿ ಇಲ್ಲಲ್ಲ, ಹೆಂಡತಿ ಕಾಣಿಸ್ತಾನೆ ಇಲ್ಲ ಸುಬ್ರಾಯ. ಹೌದು, ನಿನ್ ಹೆಂಡತಿ ಅವಾಗ ಅವಾಗ ಬರ್ತಾ ಇದ್ಲು, ಸಕ್ಕರೆ ಬೇಕು ಉಪ್ಪು ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನಿನ್ ಹೆಂಡತಿಯಲ್ಲಿ ಕಾಣಿಸ್ಲಿಲ್ಲಲ್ಲ.
ಅವಳು ಅವಳು ಬೇಜಾರಾಗಿದೆ, ಇದ್ದು ಇದ್ದು ಇಲ್ಲಿ.
ಹ್ಮ್
ಅವಳು ಸ್ವಲ್ಪ ದಿವಸ ಇದ್ದು ಬರ್ತೀನಿ ಅಂತ ತವ್ರ ಮನೆಗೆ ಹೋಗಿದ್ದಾಳೆ, ಅಮ್ಮನ ಮನೆಗೆ.
ಹಾ, ನಾನ್ ಕೇಳಿದ ಅದಲ್ಲ, ನಿನ್ ಹೆಂಡತಿ ಬರ್ತಾ ಇದ್ಲಲ್ಲ ಎಲ್ಲೋಗಿದ್ದಾಳೆ ಅಂತ ಕೇಳಿದೆ.
ಹಾ ಹಾ. ಅಯ್ಯೋ, ಅವಳೇ ಹೇಳ್ತಿರೋದ್ ನಾನು, ಅಮ್ಮನ ಮನೆಗೆ ಸ್ವಲ್ಪ ದಿವಸ ಇದ್ದು ಬರ್ತೀನಿ ಅಂತ ಹೋಗಿದ್ದಾಳೆ.
ಹ್ಮ್
ಒಂದ್ ನಾಲ್ಕು ದಿವಸ ಇದ್ದು ಬರ್ತೀನಿ ಅಂತ ಹೋಗಿದ್ದಾಳೆ ಮನೆಗೆ.
ನಿನ್ ಹೆಂಡತಿ ಅಲ್ಲ, ಹೆಂಡತಿ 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 ಎಲ್ಲೋಗಿದ್ದಾಳೆ ಅಂತ ಕೇಳಿದ.
ದೇವ್ರೇ, ನನಗೆ ಮಿಂಟಿ ಯಾರು ಇಲ್ಲ, ಒಬ್ಳೇ ಇರೋದು ಹೆಂಡತಿ.
ಅವಳು ಸಾಯ್ಲಿ ಇರೋ ಇರೋ ತನಕ.
ಅವಳು ಅಮ್ಮನ್ ಮುಂದೆ ಹಾ ಹೆಂಡತಿ ಇರೋದು. ಹ್ಮ್ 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 ಒಬ್ಳೇ ಇರೋದು ಹೆಂಡತಿ.
ಹಾ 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 ಒಬ್ಳೆ.
ಅಮ್ಮನ್ ಮನೆಗೆ ಹೋಗಿದ್ದಾಳೆ. ಅಮ್ಮನ್ ಮನೆಗೆ ನಾಲ್ಕು ದಿವಸ ಉಳಿದು ಬರ್ತೀನಿ ಅಂತ ಹೋಗಿದ್ದಾಳೆ.
ಹಾ
ಅಮ್ಮನ್ ಮನೆಗೆ ಹೋಗಿದ್ದಾಳೆ, ತವ್ರ ಮನೆಗೆ. ಅವಳು ತವ್ರ ಮನೆಗೆ ಹೋಗಿದ್ದಾಳೆ. ತವ್ರ ಮನೆ ತವ್ರ ಮನೆ ತವ್ರ ಮನೆಗೆ ಹೋಗಿದ್ದಾಳೆ.
ಹಾ ಹಾ ಏನ ಮರ ಕಣ್ತಿಲ್ಲ, ಕಣ್ಣಿ ಕಣ್ಣಿ ಕೊಡ್ತಿದ್ಯಲ್ಲ.
ಮತ್ತೆ ಎಷ್ಟು ಹೇಳೋದು ನಾನು? ಹ್ಮ್
ಹಾ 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 ಹ್ಮ್ ಹ್ಮ್ ತಾಯಿ ಮನೆಗೆ ಹೋಗಿದ್ದಾಳೆ.
ಹಾ, ಈಗಾದ್ರೂ ಹೋಯ್ತಲ್ಲ ದೇವ್ರೇ, ಈ ಚಪ್ಪನ್ ಸವಸ.
ಹಾ ಹ್ಮ್. ಅಲ್ಲ, ಈಗ ಮೂರ್ ಮಕ್ಳಿದ್ದಾರೆ ಸುಬ್ರಾಯನಿಗೆ, ಮತ್ತೆ ಏರ ಕಳ್ಸಿದ್ಯಾ ನೀನು?
ಹ್ಮ್ ಅಯ್ಯೋ ದೇವ್ರೆ,
ಆ ನೀನ್ ಎಷ್ಟು ಎಷ್ಟಲ್ಲ ಮಾತಾಯಿ ಪಾಪ ಮೂರ್ ಮಕ್ಕಳನ್ನ.
ಸದ್ಯಕ್ಕಾಗ್ತಿಲ್ಲಪ್ಪ, ಏನಾದ್ರು ಇದ್ರೆ ಕೊಡ್ತಿದ್ದೆ.
ಆ ನಿಂದು ಗನ್ನ ಅಲ್ಲ ಏಕೆ ಪಾರ್ಟಿ ಸೆವೆನ್, ಅದು ಏನಕ್ಕೆ ಆಗ್ಬಾರ್ದು ಯಪ್ಪ ದೇವ್ರೆ, ಅದನ್ನ ನೆನ್ಸ್ಕೊಂಡ್ರೇನೆ.
ಅಯ್ಯೋ ದೇವ್ರೇ, ಕಿವಿಲಿ ಕೇಳಕ್ ಆಗ್ತಿಲ್ಲ ನನಗೆ.
ಹ್ಮ್ ಈಗ ಏರಕ್ ಹೋಗಿದ್ದಾಳೆ, ಎಷ್ಟು ಮಕ್ಳು ಮಾಡ್ಬೇಕು ಅಂತ ಇದೆಯಾ ಸುಬ್ರಾಯ?
ಅಯ್ಯೋ, ಎರಕ್ ಹೋಗಿಲ್ಲ, ಇದ್ದು ಬರಕ್ ಹೋಗಿದ್ದಾಳೆ.
ಆ
ಇದ್ದು ಇದ್ದು ಬರಕ್ಕೆ, ಸ್ವಲ್ಪ ದಿವಸ ಇದ್ದು ಬರಕ್ಕೆ. ತವ್ರ ಮನೆಗೆ ಹೋಗಿದ್ದಾಳೆ, ಸ್ವಲ್ಪ ದಿವಸ ಇದ್ದು ಬರಕ್ ಹೋಗಿದ್ದಾಳೆ.
ಎರಿಯಕ?
ಅಯ್ಯೋ ದೇವ್ರೇ, ಏನ್ ಮಾಡೋದು? ಇದ್ದು ಬರಕ್ ಹೋಗಿದ್ದಾಳೆ, ಇದ್ದು ಬರಕ್ಕೆ ತವ್ರ ಮನೆಗೆ.
ಹಾ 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 ಇದ್ದು ಬರಕ್ ಹೋಗಿರೋದು, ಇದ್ದು ಬರಕ್ ಹೋಗಿರೋದು.
ಹೀಗೆ ಯಾವ ಹೊಡೆದೋಗ. ಹಾ, ಇದ್ದು ಬರಕ್ ಹೋಗಿದ್ದಾಳೆ.
ಹ್ಮ್
ಹ್ಮ್.
ಹ್ಮ್ ಈಗ ಮಗ
ಈ ಚಪ್ಪನ್ ಸವಾಸ ನನಗೆ ಹಾಕ್ಬೇಕಿತ್ತು, ಸುಮ್ಮನೆ ಹೋಗೋದ್ಬಿಟ್ಟು ಮನೆಗೆ.
ಹ್ಮ್ ಹ್ಮ್ ಮಗ ಸೌದಿಗೆ ಹೋಗಿದ್ದಾನೆ, ಆ ಹೆಂಡತಿ ತವರು ಮನೆಗೆ ಹೋಗಿದ್ದಾಳೆ ಇದ್ದು ಬರಕ್ಕೆ.
ಮಗ ಸೌದಿಗೆ ಹೋಗಿದ್ದಾನೆ, ಹೆಂಡತಿ ತವ್ರ ಮನೆಗೆ ಹೋಗಿದ್ದಾಳೆ, ಸ್ವಲ್ಪ ದಿವಸ ಇದ್ದು ಬರ್ತೀನಿ ಅಂತ ಹೋಗಿದ್ದಾಳೆ. ಹ್ಮ್.
ಇವಳು ನಿನ್ ಮಗಳು ಒಬ್ಳು ಇದ್ಲಲ್ಲ?
ಮಗಳ ಮಗಳು ಕಾಲೇಜಿಗೆ ಹೋಗಿದ್ದಾಳೆ, ಓದಕ್ ಹೋಗಿದ್ದಾಳೆ, ಓದಕ್ಕೆ.
ಹಾ ಮಗಳು ಮಗಳು
ಆ ಮಗಳೇ ಓದಕ್ ಓದಕ್ ಹೋಗಿದ್ದಾಳೆ ಕಾಲೇಜಿಗೆ, ಓದೋಕೆ ಓದಕ್ ಓದಕ್ ಹೋಗಿದ್ದಾಳೆ, ಓದೋಕೆ.
ಹಾ ಆ
ಇದಾದ್ರೂ ತಲೆಗೆ ಹೋಯ್ತಾ ಇಲ್ವಾ ಯಾರಿಗೂ?
ನಾನು ಅವತ್ತೇ ಹೇಳ್ದೆ, ನಿನ್ ಮಗಳು ಫೋನಲ್ಲೇ ಜಾಸ್ತಿ ಇರ್ತಾಳೆ, ಮೆಸೇಜ್ ಮಾಡ್ತಿರ್ತಾಳೆ, ನೀನ್ ಒಂದ್ ಸ್ವಲ್ಪ ನೋಡ್ಕೋ ನೋಡ್ಕೋ ಅಂತ.
ಹಾ. ಹಾ. ಹ್ಮ್. ಎಂತ ನೋಡೋದು?
ನಿನ್ ಮಗಳು ಓಡೋದ್ಲಲ್ವಾ?
ಓಡೋಗಿದ್ದಲ್ಲ, ಓದಕ್ ಹೋಗಿದ್ದಾಳೆ.
ಆ?
ಓದಕ್ಕೆ ಓದಕ್ಕೆ ಓದಕ್ಕೆ
ಓಡೋಗಿದಲ್ವಾ?
ಓದಕ್ ಹೋಗಿರೋದು, ಓದಕ್ಕೆ.
ಆ ಹಾ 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 ಓದಕ್ ಹೋಗಿದ್ದು.
ಹಾ.
ಹ್ಮ್ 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 ಓದಕ್ ಹೋಗಿದ್ದಾಳೆ. ಹ್ಮ್.
ಈ ಕೆಪ್ಪನ್ ಸವಾಸ ಮಾಡಿ ನಮ್ ತಲೆಲ್ಲ ಹಾಳಾಗೋಯ್ತಪ್ಪ. ಒಂದ್ ಹೇಳಿದ್ರೆ ಒಂದ್ ಅಂತ ಈ ಕೆಪ್ಪ ದೇವ್ರೇ.
ಕೆಪ್ಪ ಅಂದ?
ಹ? ಅದು ಕೇಳಿಸ್ಬಿಡ್ತಾ?
ಕೆಪ್ಪ ಅಂದ ನನ್ನ ನೀನು?
ಇಲ್ಲ ಇಲ್ಲ ಇಲ್ಲ, ಕೆಪ್ಪ ಅಂತ ಹೇಳಿಲ್ಲ.
ಆ?
ಇಲ್ಲ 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 ಹೇಳಿಲ್ಲ.
ಕೆಪ್ಪ ಅಂದ ನೀನು?
ಇಲ್ಲ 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 ಇಲ್ಲ.
ಕೆಪ್ಪ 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 ಅಂದ ಕೆಪ್ಪ.
ಮಾಡಿ ನನ್ನ
ದಾಟ ಓ ಬದುಕೋದ್ನ ಕೆಪ್ಪ. ನಮ್ಮಷ್ಟು ವರ್ಷ ಬದುಕಿನೂ
ನನ್ ಕಿವಿ ಹೋಯ್ತಲ್ಲ ಈ ಕೆಪ್ಪನ್ ಸವಾಸ ಮಾಡಿ.
ಬದುಕಿನೂ ನಮ್ಮಷ್ಟು ವರ್ಷ.